ಸರ್, ದರ್ಶನ್ ಅವ್ರ ವಿಚಾರದಲ್ಲಿ ಸರ್, ಠಾಣೆಯ ಸುತ್ತ ಶಾಮಿಯಾನ ಕಟ್ಟ ಅಗತ್ಯ ಏನ್ ಕಾಣ್ತಾ ಇತ್ತು ಸರ್?
ಗೊತ್ತಿಲ್ಲ, ಪೊಲೀಸ್ನವರು ಏನು ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ.
ಠಾಣೆ ಸುತ್ತ ಶಾ ಹಾ
ನಮ್ಮನ್ನೇನು ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯ ತೊಂದರೆ ಆಗ್ತಿದೆ ಸರ್ ಅಲ್ಲಿ.
ಆ
ಅಲ್ಲಿ ರೋಡ್ ಕೂಡ ಬ್ಲ್ಯಾಕ್ ಮಾಡ್ತಾರೆ
ಜನಸಾಮಾನ್ಯ ಸ್ಟೇಷನ್ಗೆ ಹೋಗೋದು ತೊಂದರೆ ಆಗ್ತಾ ಇದೆ.
ಗೊತ್ತಿಲ್ಲ ನನಗೆ. ನನಗೆ ಯಾರೂ ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ. ನೀವು ಹೇಳೋದು ಬಿಟ್ಟರೆ ಬೇರೆ ಯಾರೂ ಬಂದು ನನಗೆ ಹೇಳು ಹೇಳಿಲ್ಲ.
ಅಲ್ಲ, ಬೆಳಿಗ್ಗೆಯಿಂದ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ ಸರ್, ಜನ ಹೇಳ್ತಾ ಇದ್ದಾರೆ ಸರ್.
ಸರ್, ಈಗ ಇದೇ ಸರ್ ಸರ್ ಸರ್
ಮೀಡಿಯಾದವ್ರು ಕೇಳ್ಕೊಂಡೆಲ್ಲ ನಾನು
ಅಲ್ಲ, ಜನರೇ ಹೇಳ್ತಾರೆ
ಅಲ್ಲ, ಜನ ಹೇಳ್ತಾ ಇದ್ದಾರೆ
ಮಾಡೋಕ್ಕಾಗತ್ತಾ?
ಸರ್, ಜನ ಹೇಳ್ತಾರೆ ಸರ್
ಮೀಡಿಯಾದಲ್ಲಿ.
ಕೇಳಿ ಕೇಳಪ್ಪ, ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು.
ಹೋಗಕ್ಕಾಗ್ತಾ ಇಲ್ಲ ಅಂತ.
ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸರ್ ಈಗ ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ, ಯಾರೂ ಬಂದಿಲ್ಲ ನನ್ನ ಹತ್ರ.
ಯಾರು ಬಂದಿದ್ರ ಸರ್?
ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ?
ಅಲ್ಲಲ್ಲ, ಆ ಥರದ್ದು ಒಂದು ನಡೆದಿದೆ, ಆ ಥರದ್ದು.
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು ಸರ್,
ನೋ,
ಹಾ,
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ಕೇಳಪ್ಪ, ಈಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀವಿ ಅಂತೀವಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀವಿ. ನೀವು ಏನು, I can't understand you people.
ಅಲ್ಲಲ್ಲ,
ಅಲ್ಲ ಸರ್,
ಅವ್ರಿಗೆ ಆ influence ಅಂತೂ ಇದ್ದೇ ಇತ್ತು ಸರ್.
sir, question is
ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ.
ನೋಡ್ರಿ, ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು, ಗೊತ್ತಾಯ್ತಾ? ಕಾನೂನು ರೀತಿ ಬಿಟ್ಟು ಕಾನೂನು ಬಿಟ್ಟು ಬೇರೆ ಏನು ಮಾಡಕ್ ಹೋಗಲ್ಲ.
sir
ನಾವು ಯಾವುದೇ ದ್ವೇ ದ್ವೇಷದ ರಾಜಕಾರಣ ಮಾಡಲ್ಲ. We are law abiding citizens.
sir Darshan ಅವರು.